ಹಾಂ,
ಈ ಶಿಕ್ಷಣ ಅಂತಂದ್ರೆ ನಿಮ್ಮ ಪ್ರಕಾರ ಏನು?
ಶಿಕ್ಷಣ ಅಂದ್ರೆ ಸರ್ ನನ್ನ ಪ್ರಕಾರ ಒಬ್ಬ ವ್ಯಕ್ತಿನ ಗೌರವಯುತವಾಗಿ ಬದುಕ ಕಲ್ಸುತ್ತೆ ಸರ್. ಒಬ್ಬ ಸ್ವಾಭಿಮಾನಿಯಿಂದ ಒಬ್ಬ ವ್ಯಕ್ತಿನ ಬದುಕ ಕಲ್ಸೋದೇ ಶಿಕ್ಷಣ ಸರ್ ನನ್ನ ಅನಿಸಿದ ಮಟ್ಟಿಗೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವ್ನು ಗೌರ್ಮೆಂಟ್ ಜಾಬ್ ಅಂತಲೇ ಅಲ್ಟಿಮೇಟ್ ಅಲ್ಲ ಸರ್.
ಹ್ಞೂ
ಇದು ಸರಿ, ಇದು ಮಾಡೋದು ತಪ್ಪೋ ಸರಿ ಅಷ್ಟೇ ಸರ್.
ಹ್ಞೂ ಹ್ಞೂ
ಇವತ್ತು ಅಲ್ಲೇ ಬಾಗಲಕೋಟೆ ಹತ್ರ ಒಂದು ಒಂದು ಗುಂಟೆ ಸರ್, ನಾಲ್ಕು ಗುಂಟೆ, ಒಂದು ಗುಂಟೆಗೋಸ್ಕರ ಒಂದು ಬದಿಗೋಸ್ಕರ ನಾಲ್ಕು ಜನ ಸತ್ಬಿಟ್ರು ಸರ್. ಅಣ್ಣ ತಮ್ಮರು ಒಂದು ಸೀರಿಯಲ್ಲ ಕಡ್ದ್ಬಿಟ್ರು ಅವ್ನು ನಾಲ್ಕು ಜನ. ಈ ಶಿಕ್ಷಣ ಇದ್ರೆ ಈ ಥರ ಮಾಡೋಕೆ ಬಿಡ್ತಿರಲಿಲ್ಲ ಅಂತ ನನ್ನ ಸಲಹೆ ಸರ್.
ಹ್ಞೂ
ಯಾವ್ದು ಸರಿ ಯಾವ್ದು ತಪ್ಪು, ನಾ ಮಾಡ್ತಿರೋದು ಕರೆಕ್ಟ್ ಇದೆಯೋ ತಪ್ಪಿದೆ, ಇದನ್ನು ಅರ್ಥ ಮಾಡ್ಸೋದೇ ಶಿಕ್ಷಣ ಸರ್.
ಹ್ಞೂ
ಹಾಂ ಸರ್. ಮತ್ತು ನಿನ್ನ ಶಿಕ್ಷಣ ಪಡೆದಂದ್ರೆ ನಿನ್ನ ಕ್ವಶನ್ ಮಾಡ್ಸುತ್ತೆ ಸರ್. ಅದು ಯಾವ್ದು ಆಫೀಸ್ಗೆ ಹೋದ್ರೆ ಇದು ಯಾಕೆ ಹಿಂಗೆ ತಿಳ್ಕೊಳಿಸುತ್ತೆ ಸರ್ ಶಿಕ್ಷಣ.
ಹ್ಞೂ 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 ಹ್ಞೂ
ನಿಮ್ಮ ಅದೇ ಏನಲ್ಲ ಸರ್, ಬಡತನದಿಂದ ಆಚೆ ಬರ್ಬೇಕಾದ್ರೆ ಶಿಕ್ಷಣ ಪ್ರಬಲ ಅಸ್ತ್ರ ಸರ್. ಬೇಕೇ ಬೇಕು ಶಿಕ್ಷಣ, ಬೇಕೇ ಬೇಕು ಸರ್.
ಹ್ಞೂ
ನನಗನ್ಸಿ ಈಗಿನ ಯುಗದಲ್ಲಿ ಶಿಕ್ಷಣ ಮಸ್ಟ್ ಆ್ಯಂಡ್ should ಬೇಕು ಸರ್, ನೀಡಿದೆ.
ಹ್ಞೂ ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ
ತುಂಬ ತುಂಬ ಸಂತೋಷ.
ಓಕೆ, ಈಗ ಶಿಕ್ಷಣ ಅಂತ ಅಂತಂದ್ರೆ ಈಗ ಕೆಲವ್ರ ಮೈಂಡಲ್ಲಿರುತ್ತೆ ನೌಕರಿಗೋಸ್ಕರನ ಓದಬೇಕು, ಶಿಕ್ಷಣ ಓದಿದ್ದಿ, ಇಷ್ಟೆಲ್ಲ ಓದಿದೀಯಾ ನೌಕರಿನೇ ತೊಗೊಂಡಿಲ್ಲ ನೀನು ಅಂತಿರ್ತಾರೆ ಕೆಲವರು.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಂಥದಕ್ಕೆ ಏನು ಹೇಳ್ತೀರಿ ನೀವು?
ಸರ್ ನಾನು ಹೇಳ್ತೀನಿ ಗೊತ್ತಾ, ಅವರು ಅವ್ರು ನೌಕರಿ ತಗೊಂಡಿಲ್ಲ ಅನ್ನೋದಕ್ಕಿಂತ ಅವ್ರು ಪರ್ಫೆಕ್ಟಾಗಿ ಅದಕ್ಕೆ ಎಲಿಜಿಬಲ್ ಆಗಲಿಲ್ಲ ಅಂತ, ಓದಲಿಲ್ಲ ಅಂತ.
ಹ್ಞೂ ಹ್ಞೂ
ಈಗ ಓದಿತಿರ್ತಾರೆ ಎಲ್ಲರೂ ಶಿಕ್ಷಣ ಪಡೆದು ನಾನು ಓದಿಲ್ಲ ನೌಕರಿ ಸಿಗಲಿಲ್ಲ ಅಂತ ಅಡ್ಡಾಡಿಕ್ಕಿಂತ ಏನೋ ಒಂದು ಬಿಸ್ನೆಸ್ ಮಾಡೋದು ಸರ್.
ಹ್ಞೂ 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 ಹ್ಞೂ
ಎಷ್ಟು ಜನ ಇಲ್ಲಿ ಬಿಸ್ನೆಸ್ ಮಾಡ್ಬೇಕು ಸರ್? ಏನಾದ್ರು ಒಂದು ತಲೆ ಓಡಿಸ್ಬೇಕಲ್ಲ ಸರ್. ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸ, ಒಂದು ಆ ಸಮಯಕ್ಕೆ ಒಂದು ಕಡ್ಡಿಗೂ ಒಂದು ವ್ಯಾಲ್ಯೂ ಬರ್ತದೆ ಸರ್. ಈಗ ನೋಡಿ, ಈಗ ದೇಶಕ್ಕೊಬ್ಬ ಪ್ರೈಮ್ ಮಿನಿಸ್ಟರ್ ಬೇಕಾ ಸರ್?
ಹ್ಞೂ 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 ಬೇಕು.
ಈ ಕಸವಡಿಯೂ ಬೇಕಾ ಸರ್? ದೇಶಕ್ಕೊಬ್ಬ ಕಸವಡಿನೂ ಬೇಕು ಸರ್. ಎಷ್ಟು ಮುಖ್ಯ ಇದೆ ಸರ್.
ಹ್ಞೂ
ಎಲ್ಲರೂ ನೌಕರಿ ತಗೊಳೋರಲ್ಲ ಸರ್. ಅಲ್ಲಿ ಸಿಗ್ ಈಗ ನಮ್ಮೂರವ್ರು ಎಷ್ಟೇ ಜನ ಬಿಸ್ನೆಸ್ ಮಾಡಿ ಸೀಡ್ಸ್ ಕಂಪ್ನಿಯಲ್ಲಿ ಇದ್ದಾರೆ, ಎಷ್ಟು ಜನ ಡೆವಲಪ್ ಆಗಿದ್ದಾರೆ ಸರ್.
ಹ್ಞೂ
ಬರೀ ಬೀಜ ಗೊಬ್ಬರ ಡಿಸ್ಟ್ರಿಬ್ಯೂಟ್ ಮಾಡಿ ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ ಹೇಳಿ ಸರ್.
ಹ್ಞೂ ಹಾಂ ಹಾಂ
ಹಾಂ, ಕುರಿ ವ್ಯಾಪಾರ ಮಾಡಿ ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ ಹೇಳಿ ಸರ್. ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ? ನೌಕರಿದವ್ರು ನೌಕರಿದವ್ರು ಮಾತ್ರ ಬೆರಳೆಣಿಕೆ ಮಾತ್ರ ಸರ್.
ಹ್ಞೂ ಹ್ಞೂ
ಈ ಹೊರಗಡೆಯಿಂದ ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ ಸರ್? ಇಲ್ಲ ನೀನು ಓದಿದ್ಯಾ, ನಾನು ನೌಕರಿ ತಗೋಬೇಕಂದ್ರೆ ಕಷ್ಟಪಡು.
ಹ್ಞೂ ಹ್ಞೂ ಹ್ಞೂ
ಡಿಗ್ರಿ ಮುಗಿದ ತಕ್ಷಣ ನೌಕರಿ ಸಿಗಲ್ಲ ಸರ್. ಇಲ್ಲಿ ಓದ್ಬೇಕು, ಅದಕ್ಕಾದಂತೆ ಒಂದು ಪೇಜ್ ಇದೆ ಸರ್, ಅದಕ್ಕೆ ಆದಂತೆ ಒಂದು ಪ್ಲಾಟ್ಫಾರ್ಮ್ ಇದೆ.
ಹ್ಞೂ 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 ಹ್ಞೂ
ಸಿ ಇ ಟಿ ಓದಲೇಬೇಕು, ನೀನು ನೌಕರಿ ತಗೋಬೇಕಾ ಕಷ್ಟ ಪಡಲೇಬೇಕು ಸರ್.
ಹ್ಞೂ ಹ್ಞೂ
ಇಲ್ಲಿ ಯಾವುದನ್ನು ಬೇಗ ಸಿಗಲ್ಲ ಸರ್.
ಹ್ಞೂ
ಇಲ್ಲೆಲ್ಲ ನಮ್ಮ ಹಕ್ಕುಗಳು ಹೋರಾಟ ಮಾಡೇ ಪಡ್ಕೋಬೇಕು ಸರ್.
ಬದು ಬದುಕಿಗೆ ಬರಬೇಕು.
ಹಾಂ, ಇಲ್ಲಾಂದ್ರೆ ಇಲ್ಲಿ ಆಗಲ್ಲ. ನಾನು ಕುಂತೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ, ನೌಕರಿ ಆಗಲ್ಲ ಇಲ್ಲ, ನೆವರ್ ಸರ್, ಆಗೋದಿಲ್ಲ. ನಾನು ಕರೆ ಹೇಳ್ತಾ ಇದ್ದೀನಿ, ಕಷ್ಟ ಪಡಲೇಬೇಕು, ಹಾರ್ಡ್ ವರ್ಕ್ ಮಾಡಲೇಬೇಕು, ಊರು ಬಿಡ್ಬೇಕು.
ಹ್ಞೂ
ಇಲ್ಲ ಊರಲ್ಲಿ ಓದ್ತಾ ಇದ್ದೀನಿ ಅಂದ್ರೆ ಜನ ಸಂಪರ್ಕ ಬಿಡ್ಬೇಕು ಸರ್. ಟೀಕೆಗಳು ಬಂದೇ ಬರ್ತದೆ ಸರ್. ಯಾವ ಮನುಷ್ಯನ ಬಿಟ್ಟಿದೆ ಹೇಳಿ ಸರ್, ಯಾವ ಮನುಷ್ಯನ ಬಿಟ್ಟಿದೆ? ಎಲ್ಲರೂ ಟೀಕೆಗಳು ಮಾಡ್ತಾರೆ ಸರ್. ಅದಕ್ಕೆ ಅದಿರಿ ನಾವು ಇಲ್ಲೇ ಕೂತ್ಕೊಂಡು ನಾ ಆಗಲ್ಲ ಸರ್. ನಮ್ಮ ಕನಸುಗಳೇನಿದೆ ಓದ್ಬೇಕಂದ್ರೆ ಓದ್ಬೇಕು ಅಷ್ಟೇ. ಯಾರೇ ಅಂಜ್ಬಾರ್ದು ಸರ್.
ಟೀಕೆಗಳಿಗೆ ಅಂಜಬಾರ್ದು.
ಅಂಜಿದ್ರೆ ಎಲ್ಲಿ ಆಗತ್ತೆ ಸರ್?
ಹ್ಞೂ
ನನಗೆ ನಾಲ್ಕು ವರ್ಷ ಊರು ಬಿಟ್ಟಿದ್ದೆ ಸರ್ ನಾನು. ಮತ್ತು ಏನಿಲ್ಲ ಅಂದ್ರೆ ಸರ್, ನಾ ಹೌದಲ್ಲ ಸರ್?
ಹ್ಞೂ
ನಾನು ಇಲ್ಲಪ್ಪ ಊರಾಗ ಏನಿಲ್ಲ ಅಂತಾರೆ ಹೋಗಿ ಬಿಡೋಣ ಬಿಡತ್ತ ಇಲ್ಲ ಊರಾಗ ಅಂತ ಮನ್ಸು ಮಾಡಿ ಸರ್.
ಹ್ಞೂ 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 ನಮ್ಮ ಗುರಿ ಬಿಡಬಾರ್ದು.
ಇಲ್ಲ ಸರ್, ನಮ್ಮ ಗುರಿ ನಾ ಹೇಳಿದ್ನಲ್ಲ ಸರ್, ಇದು ಕಾಂಪ್ ಬಿಡಬಾರ್ದು ಸರ್.
ಹ್ಞೂ
ನಮ್ಗೆ ಕಾಂಪಿಟೇಟಿವ್ ಜಗತ್ತು ಅನ್ನೋದ್ರೆ ಒಂದು ನದಿ ಥರ ಸರ್. ಇದು ಗುರಿ ಏನು ಸಮುದ್ರಕ್ಕೆ ಸೇರ್ಬೇಕು ಸರ್.
ಸೇರ್ತಾ ಇರ್ಬೇಕಷ್ಟೆ.
ಹಾಂ, ಇದ್ರ ಇದು ಹೇಳಿದ್ನಲ್ಲ ಸರ್, ಡ್ರೈನೇಜ್ ಬರ್ತದೆ, ಇಂಡಸ್ಟ್ರಿಯಲ್ಲಿ ಬರ್ತಾರೆ, ಯಾರು ಗಲೀಜು ಮಾಡ್ತಾರೆ, ಏನೋ ಮಾಡ್ತಾರೆ, ಬಟ್ ಅದು ದುರ್ಗ ಮುಟ್ಟುತ್ತಿಲ್ಲ ಸರ್.
ಹ್ಞೂ
ಅದು ಆ ಥರ ಸರ್ ಅಷ್ಟೇ ಲೈಫ್ ಇದು. ಓದಬೇಕು ಓದ್ಬೇಕು ಅಷ್ಟೇ, ಏನಾಗುತ್ತೋ ಮುಂದೆ ನೋಡೋಣ ಸರ್. ಅದು ನಮ್ಮ ಕರ್ತವ್ಯ ಏನು ಸರ್, ಓದ್ಬೇಕು ಅಷ್ಟೇ.
ಹ್ಞೂ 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 ಓದ್ಬೇಕು.
ನನ್ನ ಸಜೆಷನ್. ಹಾಂ, ಬುಕ್ ಬುಕ್ಸ್ಗಳು ಸಿಗ್ತಾರೆ, ಒಳ್ಳೊಳ್ಳೆ ಬುಕ್ಸ್ಗಳು ಸಿಗ್ತವೆ ಸರ್.
ಹ್ಞೂ
ನಾವು ನೋಟ್ ಮಾಡ್ಕೋಬೇಕು ಹಾಡು.
ಈಗ ಬುಕ್ಸ್ ಬೇಕು ಅಂತಂದ್ರಿ, ಆಮೇಲೆ ಓದಲಿಕ್ಕೆ ಇವೆಲ್ಲ ವ್ಯವಸ್ಥೆಗಳು ಬೇಕಾಗ್ತವೆ.
ಹ್ಞೂ ಹ್ಞೂ
ಬುಕ್ಸ್ ಬೇಕಾಗ್ತೈತಿ, ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಬಸ್ ಚಾರ್ಜ್ ಬೇಕಾಕತ್ತೆ.
ಹ್ಞೂ ಹ್ಞೂ ಸರ್.
ಇಂಥ ಕಡು ಬಡ ಬ ಬಡತನದ ಪರಿಸ್ಥಿತಿ ಒಳಗೆ ನೀವು ಇದನ್ನು ಹೆಂಗೆ ನಿಭಾಯಿಸ್ಕೊಂಡ್ರಿ?
ಹ್ಞೂ ಸರ್, ನಾನು ಹೆಂಗೆ ನಿಭಾಯಿಸಿನಿ ಅಂದ್ರೆ, ನನಗಿದು ಅರ್ಥ ಇತ್ತಾ ಏನು ಮಾಡಿನಿ ಅಂದರೆ, ನಾನು ಆಯ್ತಾರ ಮತ್ತು ಶನಿವಾರ ಐತಲ್ಲ ಸರ್, ನಾನು ಚೌಟ್ರಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಮದುವೆಗೆ ಕೆಲಸ ಮಾಡೋಕ್ಕೆ, ಆ ಥರ ಗೌಂಡರ ಕೈಗೆ ಗಾರೆ ಕೆಲಸ ಮಾಡೋಕೆ ಇವಕ್ಕೆಲ್ಲ ಹೋಗೋನು ಸರ್.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಎಷ್ಟು ಕೊಟ್ಟರೆ ಸಾವಿರ ರೂಪಾಯಿ ಬರೋದು ಸರ್.
ಹ್ಞೂ
ಐದು ದಿನದಾಗ ಸಾವಿರ ರೂಪಾಯಿ ಬಳಸ್ತೀರೇನು ಸರ್?
ಬಸ್
ಸ್ಟೂಡೆಂಟಾಗಿ ಎಲ್ಲಿ ಬಳ್ಸೋಕ್ಕಾಗತ್ತೆ ಸರ್ ನೀವು? ಆಯ್ತು,
ಅಲ್ಲ, ಈ ಇದು ಹಿಂಗೆ ಮಾಡ್ಬೇಕು ನಾನು, ಇದನ್ನ ಈ ರೀತಿ ಮಾಡ್ಕೊಂಡು ನಾನು ಕೆಲಸ ಮಾಡ್ಕೊಂಡು ನಾನು ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಮನಸ್ಥಿತಿ ಹೆಂಗೆ ನಿರ್ಮಾಣ ಆತ್ ನಿಮ್ಗೆ? ಹೆಂಗೆ ನೋಡಿ ಕಲ್ತ್ರಿ ಇದನ್ನ?
ಬಡತನ ಕಲಿಸ್ಬಿಡ್ತು ಸರ್, ಬಡತನ ಕಲ್ಸುತ್ತೆ ಸರ್, ಅದು ನಿಮಗೆ ಕಲ್ಸುತ್ತೆ ಸರ್.
ಬಡತನನೇ ಕೆಲಸ.
ಅದಕ್ಕೆ ಬಡತನ ಅರಿವಾಗ್ಬೇಕು ಸರ್ ಪ್ರತಿಯೊಬ್ಬರಿಗೆ.
ಹ್ಞೂ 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 ಹ್ಞೂ
ಬಡತನ ಅರಿವಾದ್ರೆ ನೀವು ತಪ್ಪಕ್ಕೆ ಸಾಧ್ಯ ಇಲ್ಲ, ದಾರಿ ತಪ್ಪಕ್ಕೆ ಸರ್. ಪ್ರತಿಯೊಬ್ಬರು ಬಡತನ ಬೇಕು ಸರ್, ಅದು ನಿಮ್ಗೆ ಒಳ್ಳೆ ರೈಟ್ ಪರ್ಸನ್ ಆಗಿ ಮಾಡ್ಸುತ್ತೆ ಸರ್.
ಹ್ಞೂ
ಆದ್ರೆ ನನ್ನ ನಂದೇನಿತ್ತಂದ್ರೆ ಸರ್, ಬಡತನ ಬೇಕು ಸರ್, ಆದ್ರೆ ಕಡು ಬಡತನ ಇರಬಾರ್ದು ಸರ್. ಬಡತನ ಇರಲಿ, ಕಡು ಬಡತನ ಇರಬಾರ್ದು ಸರ್.
ಹ್ಞೂ ಏನು ವ್ಯತ್ಯಾಸ ಅದಕ್ಕೆ?
ಸರ್ ಬಡತನ ಅಂದ್ರೆ ಒಂದು ಲೆವೆಲ್ ಇರುತ್ತೆ, ಕಡು ಬಡತನ ಅಂದ್ರೆ ಇನ್ನೂ ಕೆಳಗಿರುತ್ತೆ.
ಹಾಂ
ಒಂದು ಒಪ್ಪೆನ್ ತಿನ್ನಕ್ಕೆ ಗತಿ ಇರಲ್ಲ, ಆ ಪರಿಸ್ಥಿತಿ ಇರುತ್ತೆ. ನಮ್ಮವ್ವ ಸರ, ನಮ್ಮವ್ವ ನಾನು ಸಿಂಗ ಗೆಬ್ರಕ್ಕೆ ಹೋಗ್ತಿದ್ದೆ ಭೂಮಿಯಲ್ಲಿ ಇದ್ದಿದ್ದು ಆದಮೇಲೆ ಆ ಸಿಂಗ ಗೆಬ್ರಿ ತಗೊಂಬಂದು ಅಂಗಡಿಗೆ ಹಾಕಿ ನಮ್ಮ ಅಪ್ಪ ಸರಾಯಿ ತಂದು ಕೊಡ್ಬೇಕು.
ಹ್ಞೂ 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 ಹ್ಞೂ
ಇನ್ನೊಬ್ಬರ ಮನೆ ಹತ್ರ ಒಂದು ಸೇರು ಹಿಟ್ಟಿಸ್ಕೊಂಡು ಅಕ್ಕಿ ಇಸ್ಕೊಂಡು ಊಟ ಮಾಡ್ಬೇಕು. ಇದು ಫ್ಯಾಕ್ಟ್. ಯಾರನ್ನ ಕೇಳಿ ಸರ್ ನಮ್ಮ ಊರಾಗ, ಇದು ನಾವು ಅನುಭವಿಸಿದ ಅನುಭವಿಸಿದ್ದು ಸರ್.
ಹ್ಞೂ
ಇದು ನಾವು ಯಾರಾದ್ರು ಕೇಳಿ ನಮ್ಮ ಊರಲ್ಲಿ ನೀವು ಹೇಳ್ತಾರೆ ಇದನ್ನು. ನಮ್ಮ ಅಪ್ಪ ಸರಾಯಿ ತಂದು ಕೊಡ್ಬೇಕು, ಅವು ಪ್ಯಾಕೆಟ್ ಬರ್ತಿದ್ದು ಸರ್ ಹನ್ನೆರಡು ರೂಪಾಯಿ. ಇಲ್ಲಿಂದ ಕಲ್ಬಾವಿ ಅಂತ ಬರ್ತಾರೆ ಸರ್, ಒಂದು ಆರು ಏಳು ಮೂರು ನಾಲ್ಕು ಕಿಲೋಮೀಟ್ರ್, ಅಲ್ಲಿಗೆ ಹೋಗಿ ಸರಾಯಿ ತಂದು ಕೊಡ್ಬೇಕು.
ಯಾರು ನಿಮ್ಮ ತಾಯಿ?
ನಮ್ಮ ನಮ್ಮ ತಾಯಿ ನಾನು ಇಬ್ಬರು ಅದನ್ನ ಎಲ್ಲಿ ಏನು ಕೆಲಸ ಮಾಡೋಕ್ಕಿತ್ತು ಹೇಳಿ ಸರ್?
ಹ್ಞೂ
ಭೂಮಿಯಲ್ಲಿ ಸಿಂಗ್
ಅಲ್ಲ, ಯಾಕೆ ಅದನ್ನು ಹಂಗೆ ಮಾಡಕ್ಕೆ ಹೋದ್ರಿ ನೀವು ಅದನ್ನು?
ಸರ್, ಇಲ್ಲಾಂದ್ರೆ ಹರಾಸ್ಮೆಂಟ್ ಸರ್. ನಮ್ಮಪ್ಪ ಹೊಡಿತಿದ್ದ, ಹಾಂ ಹೊಡಿತಿದ್ರ, ನಮಗೇನು ಜ್ಞಾನ ಇಲ್ಲ, ಏನು ಮಾಡೋದು ಹೇಳಿ ಸರ್?
ಹಾಂ, ಓ, ಅವ್ರು ಹೊಡಿತಾರೆ ಬಡಿತಾರೆ ಅನ್ನೋದಕ್ಕೆ ಅವ್ರಿಗೆ ಏನು ಬೇಕೋ ಆಸೆ ಈಡೇರಿಸೋದು, ತಂದು ಕೊಡೋದು.
ಹ್ಞೂ ಈಡೇರಿಸ್ಬೇಕು ಸರ್. ಹ್ಞೂ ನಮ್ಮಪ್ಪ ಇಲ್ಲ ಸರ್, ಅವ್ರು ದುಡ್ದಿದ್ರೆ ಅದಕ್ಕೆ
ಯಾಕೆ ಅವ್ರು ದುಡಿತಿರ್ಲಿಲ್ವಾ? ಹ್ಞೂ ಏನು ಹೇಳ್ತೀರಿ ಮತ್ತು ಇಂಥದಕ್ಕೆ, ಇಂಥ ಮನಸ್ಥಿತಿಗೆ? ಅಥವಾ ನಿಮ್ದೊಂದು ಮನೆ ಕುಟುಂಬ ಹಿಂಗೈತಾ, ಇದೇ ಥರ ಬೇರೆ ಬೇರೆ ಕುಟುಂಬಗಳು ಇರ್ತಾವಲ್ಲ, ಅಂಥ ಕುಟುಂಬಗಳಿಗೆ ನೀವು ಏನಾರ ಮಾ ಮಾತು ಹೇಳಲಿಕ್ಕೆ ಸಾಧ್ಯ ಆಗತ್ತಾ?
ಸರ್ ನಾನು ಹೇಳ್ಬಿಡ್ತೀನಿ, ಅವ್ರ ಮಗ ಅವರು ಅಳಿವಿನಂಚಿಗೆ ಹೋಗೋ ಅಷ್ಟರಲ್ಲಿ ಖುಷಿಯಾಗಿ ಹೋಗ್ಬೇಕಂದ್ರೆ ಅವರನ್ನು ಚಟಗಳು ಕಡಿಮೆ ಕುಡಿಯೋದು ಮಾಡ್ಬೇಕು.
ಹ್ಞೂ ಹ್ಞೂ
ಅವ್ರು ಕುಡಿಯೋ ದುಡ್ಡನ್ನು ಅವ್ರು ಹೋಗಿ ಮಗ ಮಗನ ಮೇಲೆ ಇನ್ವೆಸ್ಟ್ ಮಾಡ್ಬೇಕು, ಮಕ್ಕಳ ಮ್ಯಾಗ ಇನ್ವೆಸ್ಟ್ ಮಾಡ್ಬೇಕು ಸರ್. ಆ ದುಡ್ಡು ಸೇವ್ ಮಾಡಿ ಮಕ್ಳ ಮ್ಯಾಗ ಇನ್ವೆಸ್ಟ್ ಮಾಡೋದು, ಎಜುಕೇಷನ್ಗಳು ಏನೋ ಪರ್ಪಸ್ ಅಂದಾಗ ಮಾತ್ರ ಇವ್ರು ಸಕ್ಸಸ್ ಆಗ್ತಾರೆ. ಇಲ್ಲಿ ಥರ ನನ್ನ ಥರ ಬಂಡಿ ಹೊಳಿ ಸೈಕಲ್ ಹೊಡಿಬೇಕಾಗ್ತದೆ ಜೀವನ ಪರ್ಯಂತ ಕಷ್ಟ ಮಾಡಿ. ನಾನು ಹೆಂಗೆ ಊರು ಬಿಟ್ನೋ ಕಷ್ಟಪಟ್ಟನೋ ಆ ಥರ ಮಕ್ಕಳು ಕಷ್ಟಪಡ್ಬೇಕಾಗ್ತದೆ. ಯಾರ ತಂದೆಗಳು ಈ ಥರ ಮಾಡಿದ್ರೆ ಅದು ಕುಡಿತಾರಲ್ಲ ಸರ್, ನಮ್ಮ ನೋಡಿ ನಾ ಹೇಳ್ಬಿಡ್ತೀನಿ, ಜನ ನಮ್ಮ ಹಳ್ಳಿಯಲ್ಲಿ ಹೆಂಗಿದಾರೆ ಅಂದರೆ ಸರ್, ಅವರು ನೂರು ಇನ್ನೂರು ರೂಪಾಯಿ ದುಡಿತಾರೆ ಸರ್, ಖರ್ಚು ಮಾಡೋದು ಮುನ್ನೂರು ರೂಪಾಯಿ. ನೀವು ಇನ್ನೂರು ರೂಪಾಯಿ ದುಡಿದ್ರೆ ಮುನ್ನೂರು ರೂಪಾಯಿ ಖರ್ಚು ಮಾಡ್ತಾರೆ, ಇನ್ನೂ ನೂರು ರೂಪಾಯಿ ಏನು ದುಡಿತಾರಲ್ಲ ಅದನ್ನು ಕಸ್ಕೊಂಡು ಹೋಗೋದು ಸರ್. ಕಸ್ಕೊಂಡು ಹೋಗಿ ಒಂದು ಕುಡಿದು ಮಜೆ ಮಾಡಿ ಕಳೆದು ಬಿಡ್ತಾರೆ. ನಾಳೆ ಅದ ಮಗನ ಸ್ಟೇಜ್ಗೆ ನಾವು ಬರ್ತೀವಿ ಸರ್. ತಂದೆ ಹೆಂಗಿದ್ರೆ ಮಗ ಹಂಗೆ ಆಗ್ತೀವಿ ನಾವು. ಅದನ್ನ ಮುನ್ನೂರು ರೂಪಾಯಿ ಇಟ್ಕೊಂಡು ಅವ್ನ ಮಗಗೆ ಚೆನ್ನಾಗಿ ಓದಿಸಿ ಅವ್ನಿಗೆ ಏನಾದರೂ ಒಂದು ಇದು ಮಾಡಿದ್ರೆ ತಂದೆ ಸುಖ ಅಳಿವಿನ ಹೆಂಚಿಗೆ ಅಂದ್ರೆ ಸಾಯಿ ವಯಸ್ಸಿಗೆ ಚೆನ್ನಾಗಿ ಬದುಕ್ಬೋದಲ್ಲ ಸರ್. ಎಷ್ಟು ಜನ ನಮ್ಮ ತ ಕುಡಿದು ಕುಡಿದು ಮಕ್ಕಳು ವಯಸ್ಸಿಗೆ ಬಂದಮೇಲೆ ತಂದೆ ಏನು ಮಾಡಿದ, ಅವನು ಅವ ಏನು ಮಾಡಿದಾನೆ ಅನ್ನೋ ಲೆವೆಲಿಗೆ ಬರ್ತಾರೆ. ಯಾಕೆ ಹೇಳಿ ಸರ್? ಅವ್ರು ಮಾಡ್ಕೊಂಡಿದ್ದಷ್ಟೆ.
ಅವ್ರು ಏನು ಮಾಡಿದ್ರು ಅದೊಂದು ಥರ
ಹಾಂ ಸರ್, ದಾರಿ ಹೋಗಿ ಮೊದಲೇ ಟೀಚರ್ ತಂದೆ ತಾಯಿ ಸರ್.
ಹ್ಞೂ ಹ್ಞೂ
ಗುರುಗಳು ಆಮೇಲೆ ಶಾಲೆಗೆ ಪಾಠ ಕಲಿಸ್ತಾರೆ, ಆಮೇಲೆ ತಂದೆ ತಾಯಿಗಳ ಮೇನ್ ಟೀಚರ್ ಅಲ್ಲ ಸರ್. ನೋಡಿ ನಮ್ಮ ಹಾಂ ಇರ್ಬೇಕು ಸರ್.
ಅವ್ರು ಸರಿ ಇರ್ಬೇಕಂತ. ಹ್ಞೂ ಹ್ಞೂ
ನೋಡಿ ನಮ್ಮ ನಮಗೆ ಎಲ್ಲೂ ಆಸ್ತಿ ಮಾಡಲಿಲ್ಲ ಸರ್, ನಮ್ಮನ್ನು ಆಸ್ತಿಯಾಗಿ ಮಾಡಿಬಿಟ್ಲು.
ಹ್ಞೂ
ಮೂವರಿಗೆ ಎಜುಕೇಷನ್ ಕೊಡಿಸಿಲ್ಲ ಸರ್, ಎಲ್ಲೂ ಆಸ್ತಿ ಮಾಡಲಿಲ್ಲ ಸರ್. ನಮ್ಮ ಆಸ್ತಿ ಮಾಡೋಕೆ ಆಗ್ತಿರಲಿಲ್ಲ ನಮ್ಮ.
ನಿಮ್ಮ ತಾಯಿ ಇವತ್ತು ಯಶಸ್ಸನ್ನು ಕಂಡಾರೆ, ಅವರು ಅವರೇ ಗೆದ್ದಿದ್ದು.
ಹಾಂ ಹೌದು, ನಮ್ಮ ತಾಯಿ ಹೇಳ್ತೀವಲ್ಲ ಸರ್, ತಾಯಿನೇ ಮೊದಲು ಗುರು ಅಂತಾರೆ.
ಹ್ಞೂ ಹ್ಞೂ
ಆಕೆ ನಮ್ಮ ಹೆಬ್ಬಟ್ಟು ಸರ್, ಹೆಬ್ಬಟ್ಟು ಏನು ಪ್ರಪಂಚದ ಜ್ಞಾನನೇ ಇಲ್ಲ ಸರ್ ನಮ್ಮ ತಾಯಿಗೆ.
ಏನೂ ಓದಿಲ್ಲ. ಹ್ಞೂ ಹ್ಞೂ ಹ್ಞೂ
ಅಷ್ಟು ಕಷ್ಟಪಟ್ಟು ದುಡಿದ್ಲು. ಮತ್ತು ಯಾಕಾಗಲ್ಲ ಎಲ್ರಿಗೆ ಎಜುಕೇಷನ್ ಕೊಡಿಸ್ಬೋದಲ್ಲ ಸರ್, ಎಲ್ರಿಗೂ ಎಜುಕೇಷನ್ ಕೊಡಿಸ್ಬೋದಲ್ಲ. ನಮ್ಮ ತಾಯಿ ನಮ್ಮ ಮನ್ಸು ಮಾಡ್ಬೋದು, ಬೇಡಪ್ಪ ನೀನು, ನಾನು ಒಬ್ಬೇಕಿಕ್ಕಿನ ಹೊಲದಲ್ಲಿ ನೀನು ಒಬ್ಬ ಬಿಟ್ಬಿಡು ಏನಾಗಲ್ಲ ಅಂತ ನಮ್ಮ ತಾಯಿ ಅವತ್ತು ಹೇಳ್ಬೋದಿತ್ತಲ್ಲ ಸರ್, ಹೇಳ್ಬೋದಿತ್ತಲ್ಲ ಸರ್.
ಹ್ಞೂ
ಹೇಳಿದ್ರೆ ನಾವು ಆಗ್ತಿತ್ತು ಆಯ್ತಾ. ನಮ್ಮ ತಾಯಿ ಯಾರೂ ಬೇಡ, ಓದು ಫಸ್ಟ್, ನೀನು ಓದು, ಸಾಲಿಗೆ ಹೋಗು ಅಷ್ಟೆ. ಹಂಗೆ ಮಾಡಿಲ್ಲ ಸರ್.
ಸೂಪರ್ ಸರ್, ನೀವು ಒಂದು ಈ ಹಳ್ಳಿಗೆ ಮಾದರಿ ನೀವು ಇವತ್ತು.
ಮಾದರಿ ಅನ್ನೋಕ್ಕಿಂತ ನಾವು ಕಷ್ಟ ಅನುಭವಿಸಿ ಸರ್, ಎಷ್ಟೋ ಜನ ನಮ್ಗಿಂತನೂ ಕಷ್ಟ ಅನುಭವಿಸ್ತಿರ್ತಾರೆ ಸರ್.
ಹ್ಞೂ
ಬಟ್ ಅವ್ರು ರೈಟ್ ಪಾ ಪ್ಲಾಟ್ಫಾರ್ಮ್ ಸಿಕ್ಕಿರಲ್ಲ ಸರ್ ಅಷ್ಟೇ. ಇದ್ರಾಗ ಏನಿಲ್ಲ, ಓದಬೇಕು ಅಷ್ಟೇ ಸರ್, ಓದಬೇಕು, ಏನೋ ಒಂದು ಬಿಸ್ನೆಸ್ ಮಾಡೋಕು, ಬಡತನದಿಂದ ಹೊರಗೆ ಬರಬೇಕಾದ್ರೆ ನನ್ಗೆ ಅನ್ಸಿದ ಮಟ್ಟಿಗೆ ಸರ್, ಆಡು ಕೂಡ ಮೇಯ್ಸೋ ತಪ್ಪಲ್ಲ ಸರ್, ಅದು ಕೂಡ ಬಡತನದಿಂದ ಹೊರಗೆ ಬರುತ್ತೆ.
ಹ್ಞೂ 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 ಏನು ಬೇಕಾದ್ರೆ ಮಾಡ್ಬೇಕು, ಬದುಕ್ಬೇಕದು.
ನಾವು ಮಾಡ್ಬೇಕು ಸರ್, ಮಾಡಿ ಬದುಕೋಕೆ ನೂರೆಂಟು ದಾರಿ ಸರ್.
ಈಗ ನಾವು ಓದಿವಿ ಅಂಥೇಳಿ ನಾವು ನೌಕರಿ ಸಿಕ್ಕಿಲ್ಲ, ಪರ್ಯಾಯ ಇನ್ನೂ ಯಾವುದಾದ್ರೂ ಉದ್ಯೋಗಗಳನ್ನು ಹುಡ್ಕೊಂಡು ನಾವು ಬದುಕನ್ನು ಕಂಡ್ಕೋಬೇಕು ಅನ್ನೋದು.
ಹಾಂ, ಬರೀ ಬ್ಯಾಟು ಬ ಹಾಂ
ಹಾಂ
ಅಷ್ಟೇ ಸರ್, ಅಷ್ಟೇ. ಮತ್ತು ಕಾಂಪಿಟೇಟಿವ್ ಹೋದವ್ರು ಸರ್ ಮೊಬೈಲಿಂದ ದೂರ ಇರ್ಬೇಕು ಸರ್. ಇವು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾ, ಫೇಸ್ಬುಕ್, ವಾಟ್ಸಪ್ ತುಂಬ ದೂರ ಇರ್ಬೇಕು ಸರ್.
ಹ್ಞೂ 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 ಹ್ಞೂ
ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಕುಂತ್ಕೊಂಡು ಹಿಂಗೆ ನಾ ಹೇಳಿದೆ ಸರ್, ಮೂರು G B net power bank ಇದ್ಬಿಟ್ರೆ ಮುಂಜಾನೆ ಆರಕ್ಕೆ ಕೂಡಿಸಿ ಸರ್ ನೀವು, ಆರರಿಂದ ನ ರಾತ್ರಿ ಆರರವರೆಗೆ ಅವ್ನು ಏನು ಮಾಡ್ತಾನೆ ಪ್ರಯೋಜನ ಇಲ್ಲ, ಎಲ್ಲಿ ಹೋಗಲ್ಲ ಸರ್. ಬೇಕಾದ್ರೆ ಇದರಲ್ಲೇ ಅವ್ನು ಮುಂದುವರಿತಾನೆ ಸರ್.
ಇವತ್ತು ನೀವು ಏನು ಸಾಧನೆ ಮಾಡಿರಲ್ಲ ಅದ್ರ ಬಗ್ಗೆ ಒಂಚೂರು ಹೇಳ್ರಿ ಸ್ವಲ್ಪ.
ಹಾಂ ಹ್ಞೂ
ಏನಂದ್ರೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ರಿ. ಇಷ್ಟು ಇದನ್ನು ಓದಿದೆ, ನೆಕ್ಸ್ಟ್ ಇದನ್ನು ಓದಿದೆ, ನೆಕ್ಸ್ಟ್ ಹಿಂಗೆ ಅರ್ಜಿ ಹಾಕಿದೆ, ಇವತ್ತು ನಾನು ಇದು ಆದೆ.
ಹ್ಞೂ ನಾನು ಬಿ ಮುಗಿದ ತಕ್ಷಣ ಎರಡು ಸಾವಿರದ ಎಂಟರಲ್ಲಿ ಬಿ ಇ ಮುಗೀತು ಸರ್ ನಂದು.
ಹಾಂ
ಮುಗಿದ ತಕ್ಷಣ ಏನು ಮಾಡಿದೆ, ಮೈಸೂರಿಗೆ ಹೋದೆ ಸರ್ ಓದ್ಬೇಕಂತೇಳಿ.
ಹಾಂ ಹಾಂ
ಫಸ್ಟ್ ಆರರಿಂದ ಹನ್ನೆರಡರವರೆಗೆ ಬುಕ್ ಕಲೆಕ್ಟ್ ಮಾಡೋದು ಮೇನ್ ಇದೆ ಸರ್, ಬೇಸಿಕ್ ಸರ್ ಇವು.
ಹಾಂ ಹಾಂ ಹ್ಞೂ
ಆರರಿಂದ ಹನ್ನೆರಡು ಬುಕ್ಸ್ ಕಲೆಕ್ಟ್ ಮಾಡ್ಕೊಂಡು ಅದ್ರ ಫೈಂಟ್ ಮಾಡ್ಕೋಬೇಕು ಸರ್.
ಹ್ಞೂ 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 ಹ್ಞೂ
ನಾವು ಬರ್ಕೊ ಓದಿ ಓದಿ ಪಾಯಿಂಟ್ ಮಾಡ್ಕೋಬೇಕು ಸರ್, ಬರ್ಕೋಬೇಕು. ಬರ್ಕೊಂಡ್ಮೇಲೆ ಆಮೇಲೆ ಆಥರ್ಸ್ಗಳು ಇರ್ತಾರೆ ಸರ್. ಈ ಸೋಷಿಯಲೈಸ್ಗೆ ಬೇರೆ, ರಾಜಕೀಯ ಮತ್ತು ಸಂವಿಧಾನ ಅಂತಂದ್ರೆ ಟಿ ಎಸ್ ಗಂಗಾಧರ್ ಬುಕ್ ಸಿಗುತ್ತೆ ಸರ್, ಸದಾಶಿವ ಹಿಸ್ಟ್ರಿ ಸಿಗುತ್ತೆ, ಮತ್ತು ಎಕನಾಮಿಕ್ಸ್ಗಳು ಎನ್ ಗಣ್ಯಮೂರ್ತಿ ಅಂತ ಗಣಿ ಕೃಷ್ಣಮೂರ್ತಿ ಅಂತ ಸಿಗುತ್ತೆ ಸರ.
ಹ್ಞೂ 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 ಹ್ಞೂ
ಇವೆಲ್ಲ ಜಿಯೋಗ್ರಫಿ ಹುಸೇನಪ್ಪ ನಾಯಕ್ ನಾನು ಜಿಯೋಗ್ರಫಿ ಓದಿದ್ದೆ ಸರ್.
ಹ್ಮ್.
ಮತ್ತು ಕಮ್ಯುನಿಕೇಷನ್ ಇದು ನೂರು ಮಾರ್ಕ್ಸ್ ನಮಗೆ ಈ ಥರ ಓದಿದ್ದೆ ಸರ್. ಆ ಥರಗಳು ಹೋದಾಗ ಗ್ರೂಪ್ ಸಿ ಅಂತ ಒಂದು ಪ್ಯಾಟರ್ನ್ ಇದೆ ಸರ್.
ಹ್ಮ್.
ನಮ್ಮದೆಲ್ಲ ಎಕ್ಸಾಮ್ ಏನಂದ್ರೆ group C sir.
ಹ್ಮ್.
Group C ಅಂತ ಒಂದು ಪ್ಯಾಟರ್ನ್ ಏನು ಸರ್ ಅಂದ್ರೆ ಒಂದು ನೂರು ಮಾರ್ಕ್ಸಿಗೆ ಜಿ ಕೆ ಇರುತ್ತೆ ಸರ್.
ಹ್ಮ್.
ನೂರು ಮಾರ್ಕ್ಸಿಗೆ ಕಮ್ಯುನಿಕೇಷನ್ ಪೇಪರ್ ಅಂತ ಸರ್. ನೂರು ಮಾರ್ಕ್ಸ್ ಜಿ ಕೆ ಅಂದ್ರೆ ಸರ್ ಇದು ಒಂದು ಹದಿನೈದು ಟಾಪಿಕ್ ಇರ್ತದೆ ಸರ್. ಗ್ರಾಮ ಪಂಚಾಯತಿ ಬಗ್ಗೆ ಹೇಳ್ತಾನೆ, ಸಹಕಾರ ಸಂಘಗಳ ಬಗ್ಗೆ ಕೇಳ್ತಾನೆ, ಹಿಸ್ಟ್ರಿ ಕೇಳ್ತಾನೆ, ಎಕನಾಮಿಕ್ಸ್ ಕೇಳ್ತಾನೆ, ಜಿಯೋಗ್ರಫಿ ಕೇಳ್ತಾನೆ ಸರ್, ಪಾಲಿಟಿ ಕೇಳ್ತಾನೆ.
ಹ್ಮ್.
ಇವೆಲ್ಲ ಒಂದು ಹದಿನೈದು ಟಾಪಿಕ್ ಅದ. ಮೆಂಟಲ್ ಎಬಿಲಿಟಿ ಕೇಳ್ತಾನೆ, ಸೈನ್ಸ್ ಕೇಳ್ತಾನೆ, ಒಂದು ಹದಿನೈದು ಟಾಪಿಕ್ ಅದ ಸರ್. ಇವ್ನು ಓದ್ಬೇಕು ಸರ್, ಡೆಪ್ತಾಗಿ ಓದ್ಬೇಕು ಸರ್ ಇವನು.
ಹ್ಮ್.
ಇವು ಓದಿದ ಮೇಲೆ ಸರ ಇನ್ನೊಂದು ಇದು ನೂರು ಮಾರ್ಕ್ಸ್, ಇದು ನೆಗೆಟಿವ್ ಇರುತ್ತೆ ಮತ್ತೆ.
ಹ್ಮ್ ಹ್ಮ್.
ಅಂದರೆ ನಾಲ್ಕು ತಪ್ಪು ಮಾಡಿದ್ರೆ ಒಂದು ಮಾರ್ಕ್ಸ್ ಹೋಗುತ್ತೆ ನಿಮಗೆ.
ಹ್ಮ್ ಹ್ಮ್.
ಮತ್ತು ಇದಾದಮೇಲೆ ನೂರು ಮಾರ್ಕ್ಸ್ ಕಮ್ಯುನಿಕೇಷನ್ ಪೇಪರ್ ಅಂತ ಇರುತ್ತೆ.
ಹ್ಮ್.
ಇಲ್ಲಿ ಮೂವತ್ತೈದು ಕನ್ನಡ, ಮೂವತ್ತೈದು ಇಂಗ್ಲೀಷ್, ಮೂವತ್ತು ಕಂಪ್ಯೂಟರ್ ಅಂತ ಇರುತ್ತೆ ಸರ್.
ಹ್ಮ್.
ನಾ ಕನ್ನಡ ಲಕ್ಷ್ಮೀ ಅಬ್ಬಿರಾಮ್ ಅಂತ ಒಂದು ಪುಸ್ತಕ ಓದ್ತಿದ್ದೆ ಸರ್, ಕನ್ನಡ ಅದು ಪರ್ಫೆಕ್ಟ್ ಆಗಿ.
ಹ್ಮ್. ಹ್ಮ್.
ಇಂಗ್ಲೀಷ್ ಬಂದ್ಬಿಟ್ಟು ಹರಿ ಅಂತ ಅಂತ ಒಂದು ಬುಕ್ ಇದೆ ಸರ್, ಒಳ್ಳೆ ಬುಕ್ ಇದೆ.
ಹ್ಮ್ ಹ್ಮ್.
ಇದು ಈ ಕಂಪ್ಯೂಟರ್ ಬಂದ್ಬಿಟ್ಟು ಸರ್ ಇವು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಸಿಗ್ತವೆ ಸರ್.
ಹ್ಮ್.
ಇಲ್ಲಿ ಕರ್ನಾಟಕದಲ್ಲಿ ನನಗೆ ಗೊತ್ತಿಲ್ಲ ಸರ್ ಬುಕ್. ಯೂಟ್ಯೂಬಲ್ಲಿ ನಾನು ಕ್ವಶನ್ ಮಾಡ್ಕೊಂತಿದ್ದೆ ಸರ್, ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ಕೊಂತ ನಂಗೆ ಅರ್ಥ ಆಗಲೇ ಹೋದ್ರೆ ಹಿಂಗೆ ಮಾಡಿ ಈ ಥರ ಮಾಡಿ ಇದು ನೂರು ಮಾರ್ಕ್ಸ್, ಇದು ನೂರು ಮಾರ್ಕ್ಸ್ ಸರ್.
ಹ್ಮ್.
ಇವು ಎರಡು ನೂರು ಮಾರ್ಕ್ಸಿಗೆ ಕಂಡಕ್ಟ್ ಮಾಡ್ತಾನೆ ಸರ್ ಎಕ್ಸಾಮು.
ಹ್ಮ್.
ಇದರಲ್ಲಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೆಗಿತಾರೋ ಎಲಿಜಿಬಲ್ ಮಾಡ್ತಾನೆ ಸರ್. ಅವ್ರ ಕ್ಯಾಟಗರಿ, ಅವ್ರ ರಿಸರ್ವೇಷನ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡ್ತಾರೆ ಸರ್.
ಓಕೆ, ನೆಕ್ಸ್ಟ್ ಏನು ಮಾಡಿದ್ರಿ ಹೇಳ್ರಿ ಅದು.
ಸೆಲೆಕ್ಟ್ ಮಾಡಿದ ಮೇಲೆ ಸರ್ ಈಗ ಲಿಸ್ಟ್ ಬಿಡ್ತಾನೆ ಸರ್.
ಹ್ಮ್.
ಲಿಸ್ಟ್ ಬಿಟ್ಟ ಮೇಲೆ ಒಂದು ಸಿಂಧುತ್ವ ಇರುತ್ತೆ ಸರ್, ಪೊಲೀಸ್ ವೆರಿಫಿಕೇಷನ್ ಸಿಂಧುತ್ವ.
ಹ್ಮ್.
ಈಗ ನಮ್ದೆಲ್ಲ ಸಿಂಧುತ್ವ ಆಯ್ತು ಸರ್. ಈಗ ಪೊಲೀಸ್ ವೆರಿಫಿಕೇಷನ್ ಸಿಂಧುತ್ವ ಆಯ್ತು ಸರ್.
ಹ್ಮ್. ಹ್ಮ್.
ಈಗ ನೆಕ್ಸ್ಟ್ ಏನಿದ್ರು ಆರ್ಡರ್ ಕಾಪಿ ಕೊಡ್ತಾರೆ ಸರ್ ನೆಕ್ಸ್ಟ್ ಮಂತ್.
ಹ್ಮ್ ಹ್ಮ್. ಏನು ಅದು ಹುದ್ದೆ ಹೆಸರು ಎಲ್ಲ ಹೇಳ್ರಿ.
ಏನಂದ್ರೆ ಸರ್, ಈಗ ನಾವು ಗ್ರಾಮ ಆಡಳಿತ ಅಧಿಕಾರಿ ಅಂತ ಇರ್ತೀವಿ ಸರ್.
ಹ್ಮ್. ಹ್ಮ್.
ಇಲ್ಲಿ ಎಲ್ಲ ಅಂದರೆ ಈಗ ಹೆಂಗೆ ಜಿಲ್ಲಾಕ ಜಿಲ್ಲಾ ಆಡಳಿತ ಅಧಿಕಾರಿ ಅಂತ ನೋಡಿ, ಡಿ ಸಿ ನಾವು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ವಿಲೇಜ್ಗೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ. ಏನು ಗ್ರಾಮದಲ್ಲಿ ಏನು ಇದು ಬಂದರು ಅವ್ರದೇ ಸರ್, ರೆವೆನ್ಯೂ ಡಿಪಾರ್ಟ್ಮೆಂಟ್ ಇದು, ಕಂದಾಯ ಇಲಾಖೆ.
ಹ್ಮ್. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು.
ಹಾಂ ಹಾಂ ಏನೇ ಬರಲಿ ಸರ್, ಗ್ರಾಮ ಆಡಳಿತದಲ್ಲಿ ಏನೇ ಬರಲಿ ಅವ್ರು ಒಂದು ಮೂರ್ನಾಲ್ಕು ಹಳ್ಳಿ ಕೊಡ್ತಾರೆ ಸರ್ ನಮಗೆ.
ಹ್ಮ್.
ಆ ಹಳ್ಳಿನ ನಿಭಾಯಿಸ್ಕೊಂಡು ಹೋಗ್ಬೇಕು. ಒಳ್ಳೆ ನನಗೆ ಅನಿಸಿ ಮಟ್ಟಿಗೆ ಸರ್, ರೈತರಿಗೆ ಒಂದು ಒಳ್ಳೆ ಸೇವೆ ಮಾಡೋಕೆ ನಮ್ಗೆ ಇದು ಒಂದು ಒಳ್ಳೆ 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 ಅವಕಾಶ ಸರ್.
ಅವಕಾಶ ಇದು.
ರೈತರ ನಾನೊಬ್ಬೊಬ್ಬ ರೈತರ ಮಗನಾಗಿ ಕಷ್ಟಪಟ್ಟು ಓದಿ ಸೆಕ್ಯೂರಿಟಿ ಕೆಲಸ ಮಾಡಿ ಕಲ್ಲು ಹೊತ್ತು ಇವೆಲ್ಲ ಬಂದು ಅರಿವು ಇರೋದಕ್ಕೆ ರೈತರಿಗೆ ಒಳ್ಳೆ ಒಂದು ಒಳ್ಳೆ ಸೇವೆ ಕೊಡೋಕೆ ಅದ್ಭುತ ಕೆಲಸ ಸರ್ ನನಗೆ ಸಿಕ್ಕಿರೋದು ಅಂತ ಸರ್.
ಹ್ಮ್. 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 ಓಕೆ ಸರ್, ಇವತ್ತಿನ ದಿವಸ ನೀವು ಗ್ರಾಮ ಆಡಳಿತ ಅಧಿಕಾರಿಗಳಾದ್ರಿ, ಭಾಳ ಸಂತೋಷ, congratulation sir.
ಹಾಂ, thank you sir.
Okay, ನಾನು ನನ್ನ ಒಂದು ಅನಿಸಿಕೆ ಮತ್ತು ನನ್ನ ಕಡೆಯಿಂದ ನಿಮ್ಗೆ ಸಲಹೆ ಏನಂತಂದ್ರೆ, ಇವತ್ತಿನ ದಿವಸ ಯಾರೇ ಅಡಿ ಆಡಳಿತ ಅಧಿಕಾರಿಗಳಾಗಲಿ ಏನೇ ಆಗಲಿ, ಅಧಿಕಾರಿಗಳಾದ್ಮೇಲೆ ಏನಂತಂದ್ರೆ ಅವರು ಭ್ರಷ್ಟಕ್ಕೆ ಇಳಿದು ಬಿಡ್ತಾರೆ, ಭ್ರಷ್ಟಾಚಾರಕ್ಕೆ ಇಳಿದು ಬಿಡ್ತಾರೆ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ನೌಕರಿ, ಓ ಇದ್ರಾಗ ಏನೋ ಬರುತ್ತೆ, ನಾನು ಇದರಿಂದ ಸ್ವೀಕಾರ ಮಾಡಬೇಕು, ಲಂಚ ತೊಗೋಬೇಕು ಅಂತಕ್ಕಂಥ ಭಾವನೆ ಬರುತ್ತೆ.
ಹ್ಞೂ
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ? ನೀವು ನೀವು ಆ ಥರ ಸೇವೆಯನ್ನು ಕೊಡಲ್ಲ, ಅಲ್ಲಿ ಒಂದು ಒಳ್ಳೆಯ ಆಡಳಿತ ಸೇವೆ ಕೊಡ್ತೀರಿ ಅಂತ ನಾ ಭಾವಿಸ್ತೇನೆ. ಏನು ಹೇಳ್ರಿ?
ಇಲ್ಲ ಸರ್, ನನಗೆ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ ಸರ್.
ಹ್ಞೂ ಹ್ಞೂ
ನಾನು ಒಬ್ಬ ಡಿಪಾರ್ಟ್ಮೆಂಟಿಗೆ ಅದು ನನಗೆ ಗೊತ್ತಿಲ್ಲ ಸರ್, ಅದು ಸಿಸ್ಟಮ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಂದೇನೋ ನಾನು ಅನುಭವಿಸಿದ್ದು, ನನ್ನ ತಾಯಿ ಒಬ್ಬ ಆಫೀಸ್ಗೆ ಹೋದಾಗೆ ಅವ್ರ ಆಫೀಸರ್ ಹೆಂಗೆ ರೆಸ್ಪಾನ್ಸ್ ಮಾಡಿದ್ರು, ನಾನು ಆ ಥರ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ನಮ್ಮ ತಾಯಿಗೆ ಒಬ್ಬ ಆಫೀಸ್ಗೆ ಹೋಗ್ತಾಳಂದರೆ ಆ ಆಫೀಸರ್ ಹೆಂಗೆ ಮಾಡ್ತಾನೆ, ನಮ್ಮ ತಾಯಿನ ನಾನು ಇಮ್ಯಾಜಿನೇಷನ್ ಮಾಡ್ಕೋಬೇಕು ಸರ್ ಅದ್ರಲ್ಲಿ ಆ ಪ್ಲೇಸಲ್ಲಿ.
ಹ್ಞೂ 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 ಹ್ಞೂ
ನಮ್ಮ ನಮ್ಮ ಚಿಕ್ಕಪ್ಪನವರಪ್ಪ ನಮ್ಮವ್ರು ಇವರು ಅಂತ ನಾನು ಆ ಒಳ್ಳೆ ಸರ್ವಿಸ್ ಕೊಡ್ಬೇಕನ್ನೋ ಆಸೆ ಇದೆ ಸರ್ ಒಟ್ಟು. ಹಾಂ, ಒಳ್ಳೆ ರೈತರಿಗೆ ಅನುಕೂಲ ಆಗ್ಬೇಕು ಸರ್.
ಓಕೆ ಸರ್, ಓಕೆ. ಹ್ಞೂ
ನನ್ನನ್ನು ಬಿಟ್ಟು ಹೋದ್ರೆ ಒಳ್ಳೆ ಆಫೀಸರ್ ಇದ್ದಪ್ಪ, ಅವ್ನು ಒಳ್ಳೆ ಕೆಲಸ ಮಾಡು ಅನ್ನೋಂತ ಅನ್ಬೇಕು ಸರ್.
ಆ ರೀತಿ ಸೇವೆ ಮಾಡ್ತೀರಿ.
ಆ ಥರ ಸೇವೆ ಮಾಡ್ಬೇಕು ಸರ್, ಅಷ್ಟೇ ನಂದು.
Okay sir, congratulation sir.
Thank you sir.
ಆದಷ್ಟು ಬೇಗ ನಿಮ್ಗೆ ಆರ್ಡರ್ ಕಾಪಿ ಬರಲಿ, ನೀವು ಸೇವೆಯಲ್ಲಿ ತೊಡಗಿಕೊಂಡು ಒಳ್ಳೆಯ ಅಧಿಕಾರಿಗಳಾಗಿ ಅಂತ ಹೇಳ್ತಾ ನಮ್ಮ Life Book Kannada YouTube channel ಪರವಾಗಿಯೂ ಕೂಡ ತಮಗೆ ಶುಭಾಶಯಗಳನ್ನು ಸಲ್ಲಿಸ್ತೀವಿ ಸರ್.
ಹಾಂ, thank you thank you. ಇಲ್ಲ ಸರ್, ತುಂಬ ಖಂಡಿತ ಒಳ್ಳೆ ನಿಮಗೂ ಲೈಫ್ ಬುಕ್ ಕನ್ನಡ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಸರ, ತುಂಬ ಸಬ್ಸ್ಕ್ರೈಬರ್ ಆಗಲಿ, ಹಾಂ, ನೀವು ಒಳ್ಳೆ ಒಂದು ಹಂತಕ್ಕೆ ಹೋಗಿ ಸರ್.
ಹ್ಞೂ thank you sir. ಹ್ಞೂ
ನೀವು ಎಲ್ಲ ಕೇಳಿದೆ, ಚೆನ್ನಾಗಾಗಲಿ ಸರ್.
ಹ್ಞೂ ಹಾಂ ಆಗಲಿ ಸರ್, ನಿಮ್ಮ ಒಂದು ನಿಮ್ಮಂಥವರ ದಯದಿಂದ ಆಗಲಿ.
ಒಳ್ಳೆ ಲೈಫ್ ಬುಕ್ ಚಾನಲ್ ಇನ್ನೂ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಆಗಲಿ, ಚೆನ್ನಾಗಿ ಓಡಲಿ. ಇಲ್ಲ ಸರ್, ನನಗೇನು ಗೊತ್ತಾ, ಎಲ್ಲರೂ ಮಾಡ್ತಾರೆ ಸರ್, ಬಟ್ ನಮ್ಮಂಥ ಹಳ್ಳಿಯಲ್ಲಿ ಹುಡ್ಕೊಂಬಂದು ಇಂಥವ್ರನ್ನ ಹುಡುಕ್ತಿರಲ್ಲ ಸರ್, ಇದು ತುಂಬ ಒಳ್ಳೆ ಕೆಲಸ ಅನಿಸುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಿಂದ ಒಬ್ರು ಯಾರೋ ಇನ್ಸ್ಪೈರ್ ಆಗ್ತಾರೆ ಅಂದ್ರೆ ಅದು ತುಂಬ ಒಳ್ಳೆ ಕೆಲಸ ಸರ್.
ಹ್ಞೂ ಹಾಂ ಪ್ರೇರಣೆ ಪ್ರೇರಣೆ ಆಗ್ಬೇಕನ್ನೋದೇ ಒಂದು ಕ sir.
ಪ್ರೇರಣೆ ಆಗ್ತಾರೆ ಅಂದ್ರೆ, Inspiration ಆಗ್ತಾರೆ ಅಂದ್ರೆ ಅದು ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲ ಸರ್.
ಹ್ಞೂ
ಖಂಡಿತ ನಿಮಗೂ ಒಳ್ಳೇದಾಗಲಿ. ನಮ್ಮಂಥ ಹಳ್ಳಿಗೆ ಬಂದಿದ್ರೆ ಹುಡ್ಕೊಂಡು, thank you sir, ನಿಮಗೂ ಒಳ್ಳೇದಾಗಲಿ, ಇನ್ನೂ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಆಗಲಿ, ಒಳ್ಳೆ ಬೆಳವಣಿಗೆ ಆಗಲಿ ಸರ್, ಖಂಡಿತ.
thank you sir, thank you, thank you sir. Okay okay ಸ್ನೇಹಿತರೆ, ಇದುವರೆಗೆ ನೀವು ಗ್ರಾಮ ಆಡಳಿತ ಅಧಿಕಾರಿಯಾಗಿರ್ತಕ್ಕಂತಹ ನಮ್ಮ ಹನುಮಗೌಡರ ಕಥೆಯನ್ನು ತ ಕೇಳಿದ್ರಿ. ತುಂಬ ವಿಶೇಷವಾಗಿತ್ತು ಮತ್ತು ನಿಮಗೆ ಈ ಕತೆ ಪ್ರೇರಣೆ ಆಯಿತು ಅಂತ ಭಾವಿಸ್ತೇನೆ. ಯಾಕಂದರೆ ಅವರು ನಡೆದು ಬಂದ ದಾರಿ ತುಂಬ ಕಠಿಣವಾಗಿತ್ತು. ಇವತ್ತಿನ ದಿವಸ ಅವರು ಹೂವಿನಂತೆ ಹರಳಿ ಸುಗಂಧವನ್ನು ಬೀರ್ತಾ ಇದ್ದಾರೆ, ಒಳ್ಳೆಯ ಅಧಿಕಾರಿಗಳಾಗಿದ್ದಾರೆ. ಅದಂತೂ ಎಲ್ಲ ಜಗತ್ತಿಗೆ ಕಾಣುವಂಥ ವಿಚಾರ. ಆದರೆ ಎಲೆಮರೆಯಾಗಿ ಕಾಯಿಯಾಗಿ ಇರುವಂಥ ಸಂದರ್ಭದಲ್ಲಿ ಯಾರೂ ಗಮನಿಸಲಿಲ್ಲ. ಇವತ್ತಿನ ದಿವಸ ಅಧಿಕಾರಿಗಳಾದಮೇಲೆ ಎಲ್ಲ ನಾನು ನಮ್ಮವರು ಅಂತ ಬರೋದು ಸಹಜ. ಇದು ಲೋಕ ಲೋಕದ ಒಂದು ಲೋಕರೂಢಿನೇ ಆಗ್ಬಿಟ್ಟೈತಿ ಇವತ್ತಿನ ದಿವಸ, ಸಹಜ.
ಸರಿ ಸರ್, ಅದು
ಓಕೆ, ಇರಲಿ, ಇವರ ಬಹಳ ಬೆಳಗಲಿ ಅಂತ ಹೇಳ್ತಾ ಇದೇ ರೀತಿಯ ಮತ್ತೊಂದು ಹೊಸ ಹೊಸ ಕಥೆಗಳೊಂದಿಗೆ ನಾನು ನಿಮ್ಗೆ ನಿಮ್ಮ ಜೊತೆ ಭೇಟಿ ಆಗ್ತಾ ಇರ್ತೇನೆ. ನಾನು ನಿಮ್ಮ ಪ್ರೀತಿಯ ಮುತ್ತಣ್ಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ಎಪಿಸೋಡ್ನೊಂದಿಗೆ ಭೇಟಿ ಆಗೋಣ. ಅಲ್ಲಿವರೆಗೆ ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ sir.
Okay sir, Life book Kannada ಯೂಟ್ಯೂಬಿನ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank ಹಾಂ, thank you sir, ಒಳ್ಳೆ
ನಿಮ್ಮೂರಿಗೆ ಹುಡ್ಕೊಂಡು ಬಂದೀವಿ. okay, ಮೊದಲು ತಮ್ಮ ಪರಿಚಯ ಮಾಡಿಕೊಡ್ರಿ ಸರ್ ಒಂಚೂರು.
Thank you sir.
ಹಾಂ ಹಾಂ ಹಾಂ
ನಮ್ಮ ಹೆಸರು ಹನುಮಗೌಡ ಅಂತೇಳಿ, ನಮ್ಮದು ಯಡ್ಡೋಣಿ ಅಂತ ಒಂದು ಕುಗ್ರಾಮ ಸರ್. ಇದು ಯಡ್ಡೋಣಿ, ಯಲಬುರ್ಗ ತಾಲೂಕು ಬರ್ತದೆ ಸರ್ ಇದು.
ಹಾಂ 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 ಯಲಬುರ್ಗ ತಾಲೂಕಿನ ಕೊನೆಯ ಹಳ್ಳಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾಂ ಹಾಂ, ಕೊನೆ ಹಳ್ಳಿ ಸರ್ ಇದು.
ಇದು ಕುಷ್ಟಗಿ ಭಾಗಕ್ಕೆ ಹತ್ತಿಕೊಂಡಿರುವಂಥ ಹಳ್ಳಿ ಇದು.
ಹಾಂ, ನಿಯರ್ ಸರ್, ಇಲ್ಲೊಂದು ಎಂಟು ಕಿಲೋಮೀಟ್ರ್ ಆಗ್ತದೆ ಸರ್ ಕುಷ್ಟಗಿ.
ಹಾಂ, ನಾ ಬರುವಾಗ ಗಮನಿಸಿದೆ ಸರ್. ಈಗ ಕಂದಕೂರು ಮತ್ತು ಯಡ್ಡೋಣಿ ಗ್ರಾಮ ಆಜುಬಾಜಕ, ಅದು ಕುಷ್ಟಗಿ ತಾಲೂಕು, ಇದು ಯಲಬುರ್ಗ ತಾಲೂಕು.
ಹಾಂ, ಯಡ್ಡೋಣಿ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಅಷ್ಟೇ ಸರ್. ಇದು ಎಡ್ಡ ಎಡ್ಡ ಕೊನೆ ಹಳ್ಳಿ ಅನ್ಕೋಬೇಕು ನಮ್ಮ ತಾಲೂಕಲ್ಲಿ.
ಹಾಂ, ಇಂಥ ಕೊನೆಯ ಹಳ್ಳಿಯ ಒಬ್ಬ ಯುವಕ ನೀವು.
ಹಾಂ ಸರ್,
ಇವತ್ತಿನ ದಿವಸ ನೀವು ಸಾಧನೆ ಮಾಡಿರಂತ, ನೀವು ಗ್ರಾಮಾಡಳಿತ ಅಧಿಕಾರಿಗಳಾಗಿದ್ದೀರಿ.
ಹಾಂ,
ಅದನ್ನ ಕೇಳೋಣ ಅಂತ ಬಂದೆ, ಭಾಳ ಖುಷಿ ಆಗುತ್ತೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ.
ಏ ಒಳ್ಳೇದು ಸರ್.
ಬನ್ನಿ ಸರ್, ಕಾರ್ಯಕ್ರಮವನ್ನು ಶುರು ಮಾಡೋಣ.
ಏ ಖಂಡಿತ sir, welcome sir, thank you sir. ನಮ್ಮಂಥ ಬಡತನವ್ರನ್ನ ಈ ಇಂಟರ್ವ್ಯೂ ಮಾಡ್ತೀನಿ, ನಿಮ್ಗೆ ಒಳ್ಳೇದಾಗಲಿ ಸರ್, ನಿಮ್ಮ ಚಾನಲ್ ಚೆನ್ನಾಗಿ ಬೆಳೀಲಿ.
ಹ್ಞೂ ಹ್ಮ್ ಹ್ಮ್ ಇಲ್ಲ ಸರ್, ಇದೇ ಈ ಕತೆ ಈ ಬೇರೆಯವರಿಗೆ ಬ- ಪ್ರೇರಣೆ ಆಗ್ಲಿ, ಸ್ಫೂರ್ತಿ ಆಗ್ಲಿ ಅನ್ನೋದು ನಮ್ಮ ಭಾವನೆ.
ನಾವು ಖಂಡಿತ ಖಂಡಿತ
ಯಾಕಂತಂದ್ರ ಇಂಥ ಮ- ಪರಿಸ್ಥಿತಿಯೊಳಗ ನೀವು ವಿದ್ಯಾಭ್ಯಾಸ ಮಾಡಿ ಎಷ್ಟೇ ಕಠಿಣ ಪರಿಸ್ಥಿತಿಗಳು ಬಂದರೂ ಅವನ್ನೆಲ್ಲ ಹೆದರಿಸ್ಬಿಟ್ಟು ನೀವು ಇವತ್ತಿನ ದಿವಸ ಅಧಿಕಾರಿಗಳಾದ್ರಿ, ಅದೇ ನಮ್ಮ ಖುಷಿ.
ಹಾಂ ಹಾಂ
ಅದಕ್ಕೆ ಜನರಿಗೆ ತೋರ್ಸೋಣ ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ನಾನು ಕಾರ್ಯಕ್ರಮ ಮಾಡಕ್ ಬಂದೀನಿ ಸರ್.
ಏ ಇಲ್ಲ ಇಲ್ಲ, ಒಳ್ಳೇದು.
ತಮ್ಮ ಒಂದು ಸಾಧನೆ ಹೇಗಿತ್ತು ಅನ್ನೋದನ್ನ ನಮ್ಮ ಜ ಜನರಿಗೆ ಪರಿಚಯಿಸ್ತೀರಿ?
ಹಾಂ, ಖಂಡಿತ ಹೇಳೋಣ ಸರ್, ವಿವರವಾಗಿ ಹೇಳೋಣ, ಕುತ್ಕೊಳ್ಳೋಣ, ಕುತ್ಕೊಂಡು ಚೆನ್ನಾಗಿ ವಿವರವಾಗಿ ಹೇಳೋಣ.
ಹಾ
ನೀವು ಅಲ್ಲಿಂದ ಹುಡ್ಕೊಂಬಂದಿರಿ ನಮ್ಮನ್ನು, ಖಂಡಿತ ನಿಮಗೂ ಒಳ್ಳೇದಾಗಲಿ ಸರ್, ಖಂಡಿತ.
ಹ್ಮ್ Okay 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 ಸ್ನೇಹಿತರೆ, okay ಸ್ನೇಹಿತರೆ, ಈಗ ನಾವು ಕಾರ್ಯಕ್ರಮವನ್ನು ಶುರು ಮಾಡೋಣ.
Thank you sir, thank you
ಹನುಮಂತ ಪೊಲೀಸ್ ಪಾಟೀಲ್ರವರ ಜೊತೆ ಕೂತ್ಕೊಂಡು ಇಂತಹ ನೋಡಿ, ನೀವು ಈ ನೋಡಿದ್ರೆ ಗೊತ್ತಾಗುತ್ತೆ, ಇಂತಹ ಚಪ್ಪರದ ಮನೆಯಲ್ಲಿ ಆ, ಕ- ಇಂತಹ ಕಡು ಬಡ ಬಡತನದ ಪರಿಸ್ಥಿತಿಯಲ್ಲಿ ಇವರು ಜೀರೋದಿಂದ ಅಲ್ಲ, ಅವರು ಮೈನಸ್ನಿಂದನೇ ತಮ್ಮ ಬದುಕನ್ನು ಪ್ರಾರಂಭ ಮಾಡ್ಯಾರ ಅಂತ ಹೇಳಿ ಹೇಳ್ತಾರೆ. ಇದನ್ನೆಲ್ಲ ನಾನು ಕೇಳ್ಕೊಂಡಿದ್ದೀನಿ. ಬನ್ನಿ, ನಿಮಗೆ ಇದ್ರ ಕುರಿತು ಇನ್ನೂ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಶುರು ಮಾಡ್ತೀನಿ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಕಾರ್ಯಕ್ರಮವನ್ನು ಮುಂದುವರ್ಸೋಣ ಬನ್ನಿ sir.
thank you sir, ಖಂಡಿತ ಹೋಗೋಣ ಸರ್.
Okay, ಬರ್ರಿ.